ಹಲೋ ನಮಸ್ಕಾರ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ನಾನಿವತ್ತು ನಮ್ಮ ಮದ್ವಿದ ಫೋಟೋ ಆಲ್ಬಮ್ ತೋರ್ಸಾಕತ್ತೀನಿ ನೋಡ್ರಿ. ನನ್ನ ಮಗನ ಕಿತ್ತಾಪತ್ತಿ ನೋಡ್ರಿ, ಎಲ್ಲ ಹೆಂಗೆ ಮಾಡ್ಯಾನೋ. ಆಲ್ಬಮ್ ಎಲ್ಲ ಅವಾಗ ಸಣ್ಣವಿದ್ರಿ, 3 ವರ್ಷದಾಗ ಇದ್ದಾಗ ಪೂರ ಎಲ್ಲ ಕಿತ್ತೊಗೆದ್ಬಿಟ್ಟಾನ್ರಿ ಮದ್ವಿ ಫೋಟೋ ಎಲ್ಲ. ಅವಂದು ಯಾವ ರೀಸನ್ ಅಂದ್ರೆ ರೀ, ಅವ್ನು ಕರ್ಕೊಂಡ ನಾವು ಫೋಟೋ ತಕ್ಕೊಂಡಿಲ್ಲ ಅಂತ ಅದ್ ನೋಡ್ರಿ. ಇವತ್ತು ತೋರಿಸ್ತೀನಿ ಬರ್ರಿ ನಮ್ಮ ಮದ್ವೆ ಹೆಂಗೆ ಹೆಂಗಾಯ್ತು, ಎಷ್ಟು ಸಣ್ಣ ವಯಸ್ಸಿನಾಗ ಆಗೈತಿ. ಇದು ನೋಡ್ರಿ ನಮ್ಮ ಮನೆಯವರು. ಫಸ್ಟ್ಗೆ ಬರಾನ ಮದ್ವಿಗೆ ಗಾಡಿ ಒಳಗಿನ ಇಳ್ಯಾನ ಇದು ಫೋಟೋ ಶೂಟ್ ಮಾಡಿದ್ರಿ ಹಿಂಗೆ. ಇದು ನೋಡ್ರಿ ನಮ್ಮ ಮನೆಯವ್ರು ಹಿಂಗೆ ಅದಾರ ನೋಡ್ರಿ. ಇಷ್ಟು ಸಣ್ಣ ವಯಸ್ಸಿನಾಗ ಆಗೈತ್ರಿ ಮದ್ವೆ. ಅವ್ರಿಗೆ 21 ವರ್ಷ ಐತ್ರಿ, ನನಗೆ 14 ವರ್ಷ ಮುಗ್ಯಾಕೆ ಬಂದಿತ್ತು ನೋಡ್ರಿ. ಇದು ನಂದು ನೋಡ್ರಿ, 14 ವರ್ಷ ಇನ್ನೂ ಮುಗ್ದಿದ್ದಿಲ್ಲ. ಫೋಟೋ ಎಷ್ಟು ಚಂದ ಐತ್ರಿ ಆಲ್ಬಮ್ ಎಲ್ಲ ನನ್ನ ಮಗನ ಕೈಯಾಗ ಸಿಕ್ಕು ನೋಡ್ರಿ. ಸಣ್ಣವ್ರಿದ್ರಿ ಅವರು ಅವಾಗೆ, ಸಣ್ಣ ನಮ್ಮ ಹಳ್ಳಿ ಕಡೆ ಸಣ್ಣ ವಯಸ್ಸಿನಾಗ ಮದ್ವೆ ಮಾಡ್ತಿದ್ರಿ ಅವಾಗ. ಫೋಟೋ ಹೆಂಗೆ ಹೆಂಗೆ ಬಂದಾವ ಏನೋ ಗೊತ್ತಿಲ್ಲ ರೀ. ನೋಡ್ರಿ ನಾನು ನೋಡ್ರಿ ಎಷ್ಟು ಸಣ್ಣ ಹೊಳೆದಿನ, ಸೀರೆ ಕೂಡ ಉಟ್ಕೊಳಕ್ಕೆ ಬರ್ತಿದ್ದಿಲ್ಲ ರೀ. ನಮ್ಮ ಅಕ್ಕಾರ ಉಡ್ಸ್ಯಾರ ಸೀರೆ ನನಗೆ ಅವಾಗ ನೋಡ್ರಿ. ಜ್ಯುವೆಲರಿ ಏನು ಅವಾಗ ಹಳ್ಳಿ ಕಡೆ ಯಾವ ಥರ ಹಾಕ್ತಿದ್ರಿ ಅದೇ ಥರ ಹಾಕ್ಯಾರಿ. ಬೋರ್ಮಾಳ ಕೊಳ್ಳಾಗ ಒಂದು ಸಣ್ಣದು ನಕ್ಲೆಸ್ ಇತ್ತು ರೀ, ಅದು ಒಂದು. ಇದು ನೋಡ್ರಿ ನಮ್ಮ ಮನೆಯವರು ಫೋಟೋ ಶೂಟ್ ಮಾಡ್ಯಾರ ಅವರೇ, ಹಿಡ್ದು ಹಿಡ್ದು ಇದು ಮಾಡ್ಯಾರ. ಇದು ಆದ ಬಳಿಕ ನಾಷ್ಟ ಮಾಡು ನೋಡ್ರಿ. ನಾಷ್ಟ ಉಪ್ಪಿಟ್ಟು ಮಾಡಿದರೆ ಸಮುದಾಯ ಭವನ ರೀ. ಈಗ ಅದು ಫಸ್ಟ್ ಮದ್ವೆ ಒಂದು ಫಸ್ಟ್ ಒಬ್ರದ್ದಾಗಿತ್ತು, ಎರಡನೇದು ನಮ್ಮದೇ ನೋಡ್ರಿ ಮದ್ವೆ. ನಾಷ್ಟ ಮಾಡಾಕತ್ತಿದ್ವಿ ನೋಡ್ರಿ, ನಾವು ಕೂಡ ಮಾಡಾಕತ್ತಿದ್ವಿ ನೋಡ್ರಿ. ಇಲ್ಲಿ ನನ್ನ ಫ್ರೆಂಡ್ಸ್ ನೋಡ್ರಿ, ಇವರು 4 ಜನ ರೀ. ಅವ್ರಿಬ್ರದ್ದು ಚಿಕ್ಕ ವಯಸ್ಸಿನಾಗ ಮದುವೆ ಆಗೈತೆ ರೀ, ನಮ್ಗೆ ಗೊತ್ತಿರಲ್ದಾಗ ನಾ ಇನ್ನೂ ಸಾಲಿ ಕಲಿತೀರಿ. ಈಚೆ ಕಡೆ ಸೈಡ್ ಏನದಾರಲ್ಲ ಅವರು ನಡ್ಬರ್ಕ್ ಕೂತಕ್ಕಿ. ಇದು ನಮ್ಮ ಅಕ್ಕಾರಿ, ಇದು ನನ್ನ ಫ್ರೆಂಡ್ ರೀ, ಈಕಿನೂ ನನ್ನ ಫ್ರೆಂಡ, ಇವರಿಬ್ಬರು ಫ್ರೆಂಡ್ಸ್ ರೀ. 4 ಜನ ರೀ. ಇನ್ನೂ ಬಂದಿದ್ರಿ ಈ ಕಡೆ ಈ ಸೈಡ್ ಕೂತಾರೆ. ಈಕಿನ ತಗ್ಗಿ ಸಿದ್ದಾಪುರ ಕೊಟ್ಟಾರಿ, ಆರ್ಮಿ ಅದಾನ ರೀ ಆಕಿ ಹಸ್ಬೆಂಡ. ಭಾಳ ಕ್ಲೋಸ್ ರೀ ಇಬ್ಬರು. ಅವರೆಲ್ಲ ಸಾಲಿ ಕಲಿತ್ರಿ 12ನೇ ತನ, ನಮಗೇನು ಸಾಲಿ ಯಾವಾಗ ಬಿಡಿಸ್ಬಿಟ್ರೆ. ಇದು ನೋಡ್ರಿ ನಾಷ್ಟ ಮಾಡೋ ನೋಡ್ರಿ. ಫೋಟೋ ಆಲ್ಬಮ್ ಇದ್ರೆ ಚಂದ ತೋರ್ಸಾಕ್ ಬರ್ತೈತ್ರಿ. ಆಲ್ಬಮ್ ಎಲ್ಲ ಕಿತ್ತೊಗೆದ್ಬಿಟ್ಟಾನ್ರಿ ನನ್ನ ಮಗ ನೋಡ್ರಿ. ಎಲ್ಲರೂ ಕಟ್ಟಿ ಮ್ಯಾಗ ಕೂತು ಫೋಟೋ ತಕ್ಕೊಂಡಾರಿ. ನಾವು ಬರೋಕ್ಕಿಂತ ಮೊದಲೇ ತಕ್ಕೊಂಡಾರಿ. ಅದು ಆದ ಬಳಿಕ ತಾಳಿ ಪೊಣ್ಸೋದು ನೋಡ್ರಿ. ನಮ್ಮ ಕಡೆ ಫಸ್ಟ್ಗೆ ತಾಳಿ ಪೊಣ್ಸೋದು ನೋಡ್ರಿ. ಹೆಂಗೆ ಬಂದಿಂತು ಅಂತ ಫೋಟೋ ಕಮೆಂಟ್ ಹಾಕ್ರಿ ನೋಡ್ರಿ. ತಾಳಿ ಪೊಣ್ಸಾಕತ್ತಿದ್ದೀರಿ. ಅದು ಆದ ಬಳಿಕ ಶಾಸಕಿ ಇದು ಮಾಡ್ತಾರೆ ನಮ್ಮ ಕಡೆ, ಬಟ್ಗಿ ಹಾಕುದತ್ತೇಳಿ ಇದು ಮಾಡಾಕತ್ತಾರ ನೋಡ್ರಿ. ಇವರು ನಮ್ಮೂರ, ಇವರು ನಮ್ಮ ಅತ್ತಿಯಾರಾಗವ್ರಿ. ಇವರು ನಮ್ಮ ಮನೆ ಬಾಜು ಸರ್ ಹ್ಯಾಂತೀರಿ, ಹೈಸ್ಕೂಲ್ ಸಾರಲ್ಲಿ ಸರ್ ಹ್ಯಾಂತೀರಿ. ಪಾಪ ಹೋದ ವರ್ಷ ಇದು ಆದ್ರೆ ಅವರು ತೀರ್ಕೊಂಡ್ರಿ, ಹೋಗೋಕ್ಕಾಗಲಿಲ್ಲ ರೀ. ಅಜ್ಜಿ ಭಾಳ ಇದು ಮಾಡ್ತಿದ್ದಾರೆ ಅಷ್ಟೇ ರೀ. ಹೈಸ್ಕೂಲ್ ಸಾಲಿ ಹೆಡ್ ಮಾಸ್ಟ್ರ್ ಅಂತಿದ್ರು ಅವರು ನಮ್ಮ ಮನೆ ಬಾಜುನ ರೀ. ಅದು ಆದ ಬಳಿಕ ಬಟ್ಟಿಗೆ ಹಾಕ್ಯಾರ ನೋಡಿರಿ. ಬಟ್ಟಿಗೆ ಹಾಕಿ ಮತ್ತೆ ಫೋಟೋ ಹೊಡೆದಾರ ನೋಡಿರಿ. ಈ ಥರ ಫೋಟೋ ಶೂಟ್ ಮಾಡ್ಯಾರ ರೀ. ಹೆಂಗೆ ಹೆಂಗೆ ಮಿಸ್ಟೇಕ್ ಬರ್ತಾವೆ ಗೊತ್ತು ನೋಡಿರಿ ಹಿಂಗೆ ರೀ. ಹಳ್ಳಿ ಕಡೆ ಈ ಥರ ಮಾಡ್ತಾರೆ, ನಮ್ಮ ಕಡೆ ಬಟ್ಟಿಗೆ ಹಾಕುದ್ರಿ. ಎಲ್ಲಿ ಭಾಳ ಅದಾವ್ರಿ ಫೋಟೋ ಆಲ್ಬಮ್ ಎಲ್ಲ ಹರಿದು ಹೋಗ್ದಾನ್ರಿ ನನ್ನ ಮಗ. 3 ವರ್ಷದವ ಇದ್ರಿ ಅವಾಗ. ನನ್ನ ಯಾಕೆ ಕರ್ಕೊಂಡು ಫೋಟೋ ತಕ್ಕೊಂಡಿಲ್ಲ ನೀವು, ನೀವು ಅಷ್ಟೇ ತಕ್ಕೊಂಡಿರ್ಲಿ ಅಂತ ಹೇರಿ ಸಣ್ಣವ್ರಿ. ಇದು ನೋಡ್ರಿ ಫೋಟೋ. ಇದು ನಮ್ಮ ಅಕ್ಕನ ಮಗಳು ರೀ. ಈಗ 3 ಮಕ್ಳು ಅದಾವ್ರಿ ಈಕಿಗೆ. ಈಗ ನಮ್ಮ ಚಿನ್ನನ ಜೊತೆ ಅದಾನ್ರಲ್ಲ ನಿಖಿಲ ನಾವು, ಅವ್ರ ಮಮ್ಮಿ ನೋಡ್ರಿ ಈಕಿ ಶರಾರ ಡ್ರೆಸ್ ಹಾಕ್ಕೊಂಡಾರೆ. ಇದು ನೋಡ್ರಿ ಬಟ್ಗಿದ ಫೋಟೋ. ಇಲ್ಲಿ ಬಟ್ಗೆ ಹಾಕಿ ಉಡಿ ಆಗ ಉಡಿ ತುಂಬಾಕತ್ತಾರ ಎಲ್ಲ ಅವನು ಇದು ಹಾಕಿ. ಅದು ಆದ ಬಳಿಕ ಈ ಥರ ನೋಡ್ರಿ ನಮ್ಮ ಕಡೆ ನೀರು ಇದು ಮಾಡ್ತಾರಲ್ಲ, ಸುರ್ಗಿ ನೀರು ಅಂತೇಳಿ ಅದು ಮಾಡಾಕತ್ತಾರ, ಸುತ್ತಾಕ ಹಚ್ಲತ್ತಾರ. ಇದು ನಮ್ಮ ಅಕ್ಕ ರೀ. ಇದು ನಮ್ಮ ಅಪ್ಪಾರು ನಿಂತಾರ ನೋಡ್ರಿ ಇಲ್ಲಿ. ನಮ್ಮ ಅಪ್ಪ ರೀ. ಭಾಳ ಚಂದ ಇತ್ತು ರೀ ಆಲ್ಬಮ್. ಏನು ಮಾಡಿದ್ರು ಎಲ್ಲ ಕಿತ್ತು ತೆಗ್ದಾನ್ರಿ ನನ್ನ ಮಗ. ಅರ್ಶಿನ ಹಚ್ಲತ್ತಾರ ನೋಡ್ರಿ. ಇದು ನೋಡ್ರಿ ನಮ್ಮ ತಂಗಿ. ಈಕಿ ನಮ್ಮ ತಂಗಿ ರೀ. ಈಕಿ ನಮ್ಮ ದೊಡ್ಡ ಅಕ್ಕ ರೀ. ಈಕಿ ಸಣ್ಣ ಅಕ್ಕ ರೀ. ಇನ್ನೊಬ್ಬಾಕಿ ಅಕ್ಕ ಅಂದು ಡಿಲಿವರಿ ಆಗಿತ್ತು ರೀ ಅವಾಗ. ಇವ ನೋಡ್ರಿ ಆರ್ಮಿಗೆ ಹೋದವ ನಮ್ಮ ಅಕ್ಕನ ಮಗ ರೀ. ನನ್ನ ಜೊತೆನ ರೀ ಅಷ್ಟೇ. ನನ್ನ ನಮ್ಮ ಕಾಕುಗೆ ಏನು ಮಾಡತ್ತಾರೋ ಏನಿಲ್ಲ ಅಂತೇಳಿ. ಇದು ನಮ್ಮ ಅವ್ವ ರೀ. ಅವ್ವಾರ ಕೈ ಹಿಡ್ದಾರಿ ಅವ್ನು. ಒಟ್ಟು ನನ್ನ ಮಗ್ಲ ಮಗ್ಲ ರೀ ಇವ. ಇವ ಒಬ್ಬ, ಇವ ದೊಡ್ಡವ ರೀ, ಇವ ಸಣ್ಣವ ನಮ್ಮ ಅಕ್ಕನ ಮಕ್ಕಳು ರೀ. ಇವನೇ ನೋಡ್ರಿ ಆರ್ಮಿಗೆ ಹೋದವ. 5 ವರ್ಷ, 5 ವರ್ಷ 4 ವರ್ಷದಾಗ ಇದ್ರಿ. ನನ್ನ ಜೊತೆನ ರೀ ಒಟ್ಟು ಯಾವತ್ತೂ ಇರ್ತಿದ್ರಿ ಇವ. ನೀರು ಒಂದೊಂದು ಇದು ಹಾಕ್ತಾರೆ, ನೀರು ಸುತ್ತ ಹಿಂಗೆ ಸುರ್ಗಿ ಸುತ್ತಾರೆ ನಮ್ಮ ಕಡೆ. ಅದೇ ಇಂಥ ದೊಡ್ಡದು ಗಾಡಿ ಮಾಡ್ಕೊಂಡು ಬಂದುಬಿಟ್ಟಿದ್ರಿ. ಭಾಳ ಜನ ಇದ್ದಿದ್ದಿಲ್ಲ ರೀ ಅವಾಗ. ಅಂದರೂ ಸಿಂಪಲ್ ರೀ, ಒಂದು ದಿನದ ಮದ್ವೆ ರೀ. ಏನು ಏನೋ ಅಂತಾರಲ್ಲ ಯಾದಿಮೇಶ ಅದು ಏನೇನ ರೀ, ಆ ಥರ ಆಗೈತೆ ರೀ ನಮ್ಮ ಮದ್ವೆ ರೀ. ಇದು ನಮ್ಮ ಚಿಕ್ಕಮ್ಮ ನೋಡಿರಿ. ನಮ್ಮಮ್ಮ, ನಮ್ಮ ಅವ್ವಾರ ತಂಗಿ ರೀ. ಇದು ನಮ್ಮ ಅವ್ವ ರೀ. ನಮ್ಮ ಅವ್ವಾರು, ಇದು ನಮ್ಮ ಸಣ್ಣವ್ವ ರೀ. ಇದು ನಮ್ಮ ಅಕ್ಕ ರೀ. ನೋಡಿರಿ ನೀರು ಹಾಕೋದ್ರಿ ಈ ಥರ ಸುತ್ತ ಇದು ಮಾಡ್ತಾರೆ ನೋಡಿರಿ. ನಮ್ಮವ್ವಾರು ಎಷ್ಟು ಸಣ್ಣವ್ರು ಇದ್ರು ನೋಡ್ರಿ ಅವಾಗ. 17 ವರ್ಷ ಆಯ್ತು ರೀ ನಮ್ಮ ಮದ್ವೆ ಆಗಿ. ಇವತ್ತಿಗೆ 17 ವರ್ಷ ಮುಗೀತು ನೋಡ್ರಿ. 18ನೇ ವರ್ಷ ಚಾಲು ಆಗ್ತೈತೆ. ಕ್ಯೂಟ್ ಅದಾರ ನಮ್ಮ ಮಮ್ಮಿಯಾರ ಅವಾಗ.
ಅದು ಎಲ್ಲ ಅದಿಂದ ಫೋಟೋಗಳೆಲ್ಲ ಕಿತ್ತು ತೆಗೆದು ಬಿಟ್ಟನ್ರಿ, ತೋರ್ಸಾಕನ ಇದು ಆಗೋಲ್ತು, ಎಲ್ಲ ಮಿಕ್ಸ್ ಆಗಿಬಿಟ್ಟಾವ್ರಿ. ಇದು ಒಂದು ಬಟ್ಗಿದು ಐತಿ ನೋಡ್ರಿ, ಬಟ್ಗೆ ಹಾಕಾಕಿನ ಫೋಟೋ ಏನ. ಇದು ಎಣ್ಣೆ ಎಣ್ಣೆ ಹಾಕ್ತಾರಲ್ಲ ತಲೆಯಾಗ ರೀ, ಅದು ಐತ್ರಿ. ಇಲ್ಲಿ ನೀರು ಹಾಕಿ ಅದು ದೃಷ್ಟಿ ಇದು ಮಾಡ್ತಾರೆ ನಮ್ಮ ಕಡೆ ರೀ, ನಿವಾಳೆ ಆರತಿ ಅಂತ ಹೇಳಿ ಆ ಥರ ಮಾಡಕತ್ತಾರೆ. ಇದು ನೋಡ್ರಿ ನಮ್ಮ ಮನೆಯವ್ರಿಗೆ ಗಡ್ಯಾಳ ಅದು ಹಾಕಾಕತ್ತಾರೆ, ನಮ್ಮ ಮಾಮಾರಾಗವ್ರಿ. ಇದು ನೋಡ್ರಿ ಅಲ್ಲೇ ನಿಂದ್ರಿಸಿ ಆರತಿ ಮಾಡಕತ್ತಾರೆ. ಇಲ್ಲಿ ಈ ಥರ ನೋಡ್ರಿ ಮದ್ವಿಗೆ ಒಳಗೆ ಐನೋರು ಇರ್ತಾರಲ್ಲ, ಅವ್ರು ಈ ಥರ ಪೂಜೆ ಮಾಡಾಕತ್ತಾರ ನೋಡ್ರಿ. ಸ್ವಾಮಿಗಳು ಮಾಡ್ತಾರೆ ನಮ್ಮ ಊರಾಗ ರೀ, ಸ್ವಾಮಿಗಳ ಕಡೆಯಿಂದ ರೀ. ಭಾಳ ಅದಾವ್ರಿ ತಾಳಿ ಕಟ್ಟಾಗಿನ ಒಂದು ಎಲ್ಲೆಲ್ಲಿ ಮಿಸ್ಟೇಕ್ ಆಗ್ಯಾವ ಏನೋ. ಇದು ನೋಡ್ರಿ ಫೋಟೋನ. ಅವಾಗೆಲ್ಲ ಹಳ್ಳಿ ಕಡೆ ಸುರಿ ಇದು ತಲೆ ಮ್ಯಾಗ ಸೆರಗ ಹೊಚ್ಚಿರಿ, ಸೆರಗ ಹೊಚ್ಚಿ ಫೋಟೋ ಇದು ಮಾಡಿದ್ರಿ. ಹೊಟ್ಟೆ ಸೆರಗ ಬೀಳ್ಕೊಡ್ತಿದ್ರಿ ಮದುವೆಯಾಗ. ಇದು ಒಂದು ಬಟ್ಗಿದು ಐತೆ ನೋಡ್ರಿ. ಇದು ಒಂದು ನಮ್ಮ ತಂಗಿನ ಕುಣ್ಸ್ಯಾರ ನೋಡ್ರಿ ನನ್ನ ಬಾಜು. ಈಕಿನೇ ನೋಡ್ರಿ ಮೊನ್ನೆ ಡೆಲಿವರಿ ಆಯ್ತ್ರಲ್ಲ, ಏಳನೇ ಇದ್ದವ್ರಿ ಆಕೆ ಅವಾಗ. ನನ್ನ ಮದ್ವೆಯಾಗ ಏಳನೇ ಇದ್ದರಿ. ಈಕಿ ನಮ್ಮ ಅಕ್ಕನ ಮಗಳು ಐದನೇ ಇದ್ದವ್ರು ಸಾಲಿಗೆ. ಅಲ್ಲಿ ಕಂಕಣ ಕಟ್ಟಕತ್ತಾರೆ, ಇನ್ನೂ ತಾಳಿ ಕಟ್ಟಿಲ್ಲ ನೋಡ್ರಿ, ಕಂಕಣ ಕಟ್ಟ ಎಣ್ಣೆ ಹಚ್ಚಿ ತಿಕ್ಕಿ ಬಿಟ್ರಿ ತಲೆಯೆಲ್ಲ. ಇದು ನೋಡ್ರಿ ಬಾಸಿಂಗ್ ಕಟ್ಟಿದೈತ್ರಿ. ಮಿಸ್ಟೇಕ್ ಆಗ್ಯಾವ್ರಿ, ಒಂದೊಂದು ಒಂದೊಂದು ಬೇರೆ ಬೇರೆ ಕಡೆ ಸಪ್ರೇಟ್ ಹೋಗ್ಬಿಟ್ಟವ್ರಿ. ಎಲ್ಲ ಕಿತ್ತು ತೆಗೆದು ಬಿಟ್ಟೇನ್ರಿ, ಹಿಂಗೆ ಹರವಾಕಿ ಬಿಟ್ಟ ನೋಡ್ರಿ. ಆಲ್ಬಮ್ ಎಲ್ಲ ಕಿತ್ತು ತೆಗೆದು ಬಿಟ್ಟೇನ್ರಿ. ತಾಳಿ ಕಟ್ಟಾಗಿನ ಹೋಗ್ಯಾವ್ರಿ ಎಲ್ಲೇ ಫೋಟೋ. ಇದು ಒಂದು ಐತಿ ನೋಡ್ರಿ, ಏನೋ ಕಟ್ಟಕತ್ತಾರಿ. ಫೋಟೋಗಳು ಹೆಂಗೆ ಅನ್ಸಿತ್ತಂತ ಕಮೆಂಟ್ ಹಾಕ್ರಿ. ಇದು ನೋಡ್ರಿ ನಮ್ಮ ಅತ್ತಿಯಾಗವರು ಬಾಸಿಂಗ್ ಕಟ್ಟಾಕತ್ತಾರಿ. ಅವ್ರು 7 ತಿಂಗಳ ಹೊಟ್ಲೆ ಇದ್ರಿ, ಅವಳಿ ಜೋಳಿ ಎರಡು ಪಾಪುಗಳಿಗೆ ರೀ. ಹಂಗೆ ಬಂದಿದ್ರಿ ನನ್ನ ಮದ್ವೆಗೆ. ಬರ್ಬೇಕ್ರಿ ನೀವತ್ತ ಅಂದು ಇದು ಮಾಡಿ ಕರ್ಕೊಂಡು ಬಂದಿದ್ರಿ.
ಇದು ಹೂವಿನ ಹಾರ ಹಾಕಿದ್ದೀನಿ. ತಾಳಿ ಕಟ್ಟಿದೆ ಎಲ್ಲಿ? ತಾಳಿ ಕಟ್ಟೋತಕ್ಕಿಂತ ಎಲ್ಲಿ ಹೋಗೈತೆ ನೋಡಿ, ಫೋಟೋ ಸಿಗ್ತಾನೆ ಇಲ್ಲ. ಹಾಂ, ಇಲ್ಲಿ ಇದೆ ನೋಡ್ರಿ ತಾಳಿ ಕಟ್ಟೋ ಹೊತ್ನಾಗಿಂದ. ಬಾಸಿಂಗ್ ಕಟ್ಟೋಕ್ಕಿಂತ ಮೊದಲೇ ತಾಳಿ ಕಟ್ತಾರೆ. ತಾಳಿ ಈ ಥರ ನೋಡ್ರಿ, ಸಿಂಪಲ್ ತಾಳಿ. ಅವಾಗ ಅದೇ ತಾಳಿ ಇದಾವ್ರು ನಾನು ಇನ್ನೂ ರೀ. ಮದ್ವೆಗಿನೋ ತಾಳಿ ರೀ, ಕರಿಮಣಿ ಜೊತೆ ಇದ್ದಿದ್ದು ತಾಳಿ ಮದ್ವೆ ರೀ. ಅವು ಮದ್ವೆಯಾಗ ಏನು ಹಾಕಿದ್ದು ಇದು. ತಾಳಿ ಕಟ್ಟಿ ಬಾಸಿಂಗ್ ಕಟ್ಟಿಂದ ನಾನು ನಮಗೂ ಅಷ್ಟು ಮೊದಲೇದ ಅದೇನೋ ಗಂಟು ಕಟ್ಟಿ ಕೊಡ್ತಾರೆ, ಗುಡ್ಯಾಗ ಕಟ್ಟಿ ಬಿಡ್ತಾರೆ ಅದನ್ನು ತಾಳಿ ಕಟ್ಟುದಾಗನ. ನೋಡಿರಿ, ಇದು ಒಂದು ಫೋಟೋ. ಜುಮ್ಕಾಯ ಹಾಕಿದ್ರಿ ನಮ್ಮ ಅಕ್ಕಾರು ಜುಮ್ಕಿ ಅವಾಗ. ಇದು ನೋಡ್ರಿ ಫೋಟೋ. ಆಲ್ಬಮ್ ಎಷ್ಟು ದೊಡ್ಡದಿತ್ತು ರೀ, ನನ್ನ ಮಗನ ಕೈಯಾಗ ಸಿಕ್ಕು ಎಲ್ಲ ಹರಿದು ಕುಡಿಯಾಗಿ ಬಿಟ್ಟಿತ್ತು ನೋಡ್ರಿ. ಎಷ್ಟು ಸಣ್ಣ ವಯಸ್ಸಿಗೆ ಆಗೈತ್ರಿ ನಮ್ಮ ಮದ್ವೆ. ಇದು ನೋಡ್ರಿ, ಗುಲಾಬಿ ಹೂ ಕೊಡತ್ತಾರೆ. ನಿಂದ್ರಿಸಿ ಫೋಟೋ ತೆಗ್ಸಾತಿದ್ರೆ ಎಕ್ಸ್ಚೇಂಜ್ ಮಾಡಾಕತ್ತಾರೆ ಗುಲಾಬಿ ಹೂವು. ನಾನು ಕೊಟ್ಟಿದ್ದೆಲ್ಲ ಐತೆ ಇದು ಗೊತ್ತಿಲ್ಲ ರೀ, ನನ್ನ ಕೈಯಾಗೂ ಕೊಡಕ್ಕೆ ಹಚ್ಚಾರೆ. ಇದು ನೋಡ್ರಿ, ಹೂವಿನ ಹಾರ ಹಾಕಕತ್ತಿದ್ರಿ, ಹೂವಿನ ಹಾರ ಹಾಕಾಕತ್ತಿದ್ರಿ. ಇದು ಒಂದು ಐತೆ ನೋಡ್ರಿ ಫೋಟೋ. ಭಾಳ ಚಿಕ್ಕ ವಯಸ್ಸಿಗೆ ಆಗೈತ್ರಿ ಮದ್ವೆ. ಫೋಟೋ ಶೂಟ್ ಅಂತೂ ಮಸ್ತ್ ಮಾಡಿಸಿದ್ರಿ ಅವರು ಫೋಟೋಗ್ರಾಫರ. ಇದು ನೋಡ್ರಿ, ಎಲ್ಲರೂ ಫ್ರೆಂಡ್ಸ್ ಹೊರಗಡೆ ನಿಂದ್ರಿಸಿ. ನಮ್ಮ ಅಜ್ಜಿ ಅದ ನೋಡ್ರಿ ಅಲ್ಲಿ, ನಮ್ಮ ಆಯಿ ಇಲ್ರಿ ಈಗ. ಇವರೇ ನೋಡ್ರಿ ನಮ್ಮ ಅಜ್ಜಿ. ನಮ್ಮ ತಂಗಿ ಇಲ್ಲಿ ಅವ್ರು ನಮ್ಮ ಅತ್ತಿ ಮಕ್ಕಳು ರೀ ಇವರೆಲ್ಲರೂ. ನಮ್ಮ ಮನೆಯವ್ರಿಗೆ ಹೆಣ್ಮಕ್ಳು ಇಲ್ರಲ್ಲ, ಅವ್ರ ತಂಗಿಗಳು ರೀ ಇವರೆಲ್ಲ. ಮೂರು ಜನ ರೀ ಅವ್ರ ಕಾಕನ ಮಕ್ಕಳು ರೀ ಇವರೆಲ್ಲರೂ, ಅವ್ರ ಕಾಕನ ಮಕ್ಕಳು ರೀ ಇವರು ಅಷ್ಟರು. ಇವರು ನನ್ನ ಕಡೆಯವರು ಎಲ್ಲಾರು. <laughs> ನಾನು ನಮ್ಮ ತಂಗಿ ಒಬ್ಬಾಕಿ ರೀ, ನಾನು ನಾಲ್ಕು ಜನ ಫ್ರೆಂಡ್ಸ್ ರೀ. ಅದು ಆದ ಬಳಿಕ ಮತ್ತೆ ಹಿಂಗೆ ಫೋಟೋ ತೆಗ್ಸ್ಯಾರ ನೋಡ್ರಿ. ಹಿರಿಯರಿಗೆ ನಮಸ್ಕಾರ ಮಾಡೋದ್ರಿ. ನಮ್ಮ ಮಾಮಾರು ನೋಡ್ರಿ ಇವರು, ನಮ್ಮ ಮಾಮ ನಮ್ಮ ಅತ್ತಿ ರೀ. ಅವ್ರ ಹಿಂದಿನವರು ನಮ್ಮ ಅಕ್ಕ, ನಮ್ಮ ಅಕ್ಕನ ಗಂಡ ರೀ. ಇವ್ರು ನನ್ನ ಫ್ರೆಂಡ್ಸ್ ರೀ. ಇವರೊಬ್ರು ನಮ್ಮ ಅಕ್ಕ ರೀ, ದೊಡ್ಡಪ್ಪನ ಮಗಳು ರೀ. ನಮ್ಮ ಮಾಮಾರು ತೀರ್ಕೊಂಡು 7 ವರ್ಷ ಆಯ್ತು ರೀ.
ಇದು ಒಂದಲ್ಲೇ ಸ್ಟೇಟ್ ಫೋಟೋ ತೆಗೆದಿದ್ರೆ ಅಂಟ್ಕೊಂಡವ್ರಿ ಒಂಥರ ಆಗ್ಯಾವ್ರಿ ಮುಖ ಎಲ್ಲ. ಫೋಟೋದ ಇದು ಆಗಿಬಿಟ್ಟವ್ರಿ, ಹಿಂಗೆ ಬಿಚ್ಚಿ ಬಿಚ್ಚಿ ಹೋಗ್ಯಾನ ರೀ, ಮಿಕ್ಸ್ ಆಗಿಬಿಟ್ಟವ್ರಿ ಫೋಟೋ ಎಲ್ಲ. ಇದು ನೋಡ್ರಿ ನಮ್ಮಪ್ಪ ನಮ್ಮವ್ವಾರು, ನಮ್ಮಪ್ಪ ನಮ್ಮವ್ವಾರು ಅವ್ರ ಕಾಲಿಗೆ ನಮಸ್ಕಾರ ಮಾಡಕತ್ತಿದ್ದೀರಿ. ಇನ್ನು ಅದಾವ್ರಿ ಮಿಸ್ಟೇಕ್ ಆಗ್ಯಾವ್ರಿ ಫೋಟೋ, ಇನ್ನೂ ಅದಾವ ನೋಡ್ರಿ ಇಲ್ಲಿ. ಇದು ನೋಡ್ರಿ ಏನೋ ಉಡೇಕೆ ಹಾಕತ್ತಾರೆ ಇಲ್ಲಿ ನಮ್ಮ ಅಕ್ಕ, ನಮ್ಮ ಚಿಕ್ಕಮ್ಮ ರೀ, ನಮ್ಮ ಅಕ್ಕ. ಇದು ನಮ್ಮ ಅಜ್ಜಿ ರೀ. ನಮ್ಮ ಅಜ್ಜಿ ನೋಡ್ರಿ ಹೆಂಗದ. ಇವು ಎಣ್ಣೆ ಹಾಕೋದವ್ರಿ ಇನ್ನೂ ಅದಾವ್ರಿ, ಈ ಕಡೆ ಸೈಡ್ ಸೈಡ್ ಬಿದ್ದಾವ್ರಿ. ಅವರ ಅಜ್ಜಿ ಅಜ್ಜಿ ಆಗ್ಬೇಕ್ರಿ ನಮ್ಗೆ ಸರ್ ಹೆಂಡ್ತಿನ. ಅಜ್ಜಿ ಎಣ್ಣೆ ಇದು ಮಾಡಕತ್ತಾರೆ ತಲೆ ಒಳಗೆ. ಬಟ್ಗೆ ನೋಡ್ರಿ ಇಲ್ಲಿ ಬಟ್ಗೆ ಇನ್ನ ಅದಾವ್ರಿ ಫೋಟೋ ಭಾಳ ಹೊಡ್ದಾರಿ. ಒಂದು ಆಲ್ಬಮ್ ತುಂಬಿತ್ರಿ ಪೂರ. ಹುಷಾರಿಲ್ರಿ ನನ್ಗೆ, ನಿನ್ನೆನೋ ಹಾಸ್ಪಿಟಲ್ಗೆ ಹೋಗಿ ಎಲ್ಲ ಸ್ಲೈನ್ ಹಚ್ಕೊಂಬಂದಿನಿ. ವಿಡಿಯೋ ಮಾಡ್ಬೇಕಂತ ಮಾಡಿ ಅದಕ್ಕೆ ಫೋಟೋ ಶೂಟ್ ತೋರ್ಸೋದು. ಇವ್ರು ನೋಡ್ರಿ ಬ್ರದರ್ ಅದಾರ ಇವರು, ನಮ್ಮ ಮನೆಯವ್ರಿಗೆ ಮಾಮಾರ ಆಗ್ಬೇಕ್ರಿ. ಅವ್ರ ಬಾಸಿಂಗ್ ಕಟ್ಟಾಕತ್ತಾರ ನೋಡ್ರಿ. ಇದು ನೋಡ್ರಿ ನಾನು ಗುಲಾಬಿ ಕೊಡೋದಿಲ್ಲ ಐತೆ ನೋಡ್ರಿ ಫೋಟೋ. ಒಂದೊಂದು ಫೋಟೋ ಇದು ಮಾಡ್ಯಾರೆ. ಅದು ಆಗನ ಇಲ್ಲಿ ನೋಡ್ರಿ ಭಾಂಡೆಗಳು ಇಷ್ಟೇ ಕೊಟ್ಟಾರಿ ನಮ್ಮ ಅಪ್ಪಾರ್ಗೆ. ನಾವು 5 ಜನ ಹೆಣ್ಮಕ್ಳರ್ಲೆ ಅವ್ರಿಗೆ ಎಷ್ಟು ಆಗ್ತೈತೆ ಅಷ್ಟು ಕೊಟ್ಟಾರಿ. ಅವಾಗ ಲಕ್ಷ್ಮೀ ಪಡ್ದ ನೋಡ್ರಿ ನಾನೇ ಹೆಣ್ದಿದ್ದು. ಇದೊಂದು ಟೇಜ್ರಿ ರೀ. ಅಲ್ಲಿ ಅವ್ರ ಫ್ರೆಂಡ್ಸ್ ಏನೋ ಗಿಫ್ಟ್ ಕೊಟ್ಟಿದ್ರಿ, ಅದ್ರೊಳಗೆ ಅದಕ್ಕೆ ಬಿಚ್ಚತ್ತೆ ಕೊಟ್ಟಿದ್ರಿ. ಇಬ್ರಿಗೆ ಒಂದೊಂದು ಬಿಚ್ಚ ಬಿಚ್ಚ ಅನ್ನತ್ತಾರೆ. ಅವಾಗೆ ಫೋಟೋ ಹೊಡೆದಾರ ನೋಡ್ರಿ. ಇನ್ನು ಭಾಳ ಅದಾವ್ರಿ ಫೋಟೋ. ಇದು ಇದು ನೋಡ್ರಿ ಫೋಟೋ. ನಮ್ಮ ಅಕ್ಕ ಬಾವ ರೀ, ನಮ್ಮ ಅಕ್ಕನ ಮಗ ನೋಡ್ರಿ ಇವ್ರು, ನಮ್ಮ ಅವ್ವಾರು ಅಪ್ಪಾರು. ಅವ್ರದ್ದು ಮದ್ವೆಯಾಗ ಫೋಟೋ ತೆಗ್ಸಿಲ್ಲತ್ರೆ. ಮತ್ತು ಇಲ್ಲಿ ನಮ್ಮ ಅಪ್ಪಾರ್ದು ನಮ್ಮ ಅವ್ರದ್ದು ಕಾಲು ಹಿಡ್ಕೊಂಡ ಫೋಟೋ ತಕ್ಕೊಂಡ್ರಿ ಅವ್ರು. ನಮ್ಮ ಅಕ್ಕಾರ್ದು ಸಣ್ಣ ವಯಸ್ಸಿನಾಗ ಮದುವೆ ಆಗಿತ್ರೆ, ಫೋಟೋ ತಕ್ಕೊಂಡಿದ್ದಿಲ್ಲತ್ರಿ ಅವರು. ಇದೊಂದು ಇರ್ಲಿ ಅಂತ ಹೇಳಿ ತಕ್ಕೊಂಡ್ರೆ. ಮೂವಾರು ಎರಡು ಸಣ್ಣ ಕಾಣ್ತಾರೆ ನೋಡ್ರಿ ಅವಾಗ. ಫೋಟೋಗಳು ನೆನಪಿಗೆ ಇರ್ತಾರೆ ಫೋಟೋ. ಇದು ನೋಡ್ರಿ ಆರತಿ ಮಾಡಾಕತ್ತಾರೆ ಅವರು. ನಮ್ಮ ಮಾಮಾರ ಮಗಳು ಇವರು. ನಮ್ಮ ಮನೆಯವ್ರಿಗೆ ಹೆಣ್ಮಕ್ಳು ಇಲ್ರ, ಅವ್ರ ಕಾಕನ ಮಗಳ. ಅದು ಎಲ್ಲ ಆದಿಂದ ಇದು ಕೂಲ್ ಡ್ರಿಂಕ್ಸ್ ಕುಡ್ಸಾತಾರಿ. ಸಂಜೆನ ಆಗ್ಬಿಡ್ತು ನಮ್ಮ ಮದ್ವೆ ಪೂರ ಹೊತ್ತು ಮುನಿಗಿ 7 ತನ ಆಗೈತ್ರಿ. ಇದು ನೋಡಿ ಪೀಸ್ ಥಮ್ಸ್ ಅಪ್ ಕುಡ್ಸಾಕತ್ತಾರೆ. ನಾನು ಅವ್ರಿಗೆ ಕುಡ್ಸಾಕತ್ತೀನಿ ರೀ, ಅವ್ರು ನನಗೆ ಈ ಥರ ಫೋಟೋ ಹೊಡೆದ್ರಿ ಅವಾಗೆಲ್ಲ ಮಿಸ್. ಇದು ನೋಡ್ರಿ ಭಾಳ ಹೊಡ್ದಾರಿ ಇಂಥವೇ, ಭಾಳ ಮಿಕ್ಸ್ ಮಿಕ್ಸ್ ರೀ. ಅವಾಗ ಎಲ್ಲ ಚೇಂಜ್ ಮಾಡ್ಬೇಕಾಗಿತ್ತು ರೀ, ಮಾಡಿಲ್ಲ ರೀ ಫೋಟೋಗಳು ಹಾಗೆ ಅವು ಎಕ್ಸ್ಟ್ರಾ ಎಕ್ಸ್ಟ್ರಾ ಆಗ್ಯಾವ್ರಿ ಫೋಟೋಗಳು. ಇದು ನೋಡ್ರಿ, ಇದು ನೋಡ್ರಿ ಗ್ರೂಪ್ ಫೋಟೋ ಐತ್ರಿ. ನಮ್ಮ ಅಕ್ಕನ ಮಗ ನೋಡ್ರಿ, ಒಟ್ಟು ನನ್ನ ಸಂಗಾಟ ರೀ. ಹೆಂಗೆ ಬರ್ತಾವೆ ನೋಡ್ರಿ ಫೋಟೋ, ಕ್ಲಿಯರ್ ಕಾಣ್ತಾವಿಲ್ಲ ನೋಡ್ರಿ. ಇಷ್ಟೆಲ್ಲ ಗ್ರೂಪ್ ಫೋಟೋ ಐತಿ ನೋಡ್ರಿ. ಇದು ಒಂದು ಗ್ರೂಪ್ ಐತ್ರಿ ಫೋಟೋ. ಇವರು ನಮ್ಮ ಮನೆಯವ್ರ ಅಣ್ಣಾರ್ ಇವ್ರು, ನಮ್ಮ ಯಜಮಾನ್ರ ಅಣ್ಣಾರ್ ಇವ್ರು. ಅವ್ರದ್ದು ಮದುವೆ ಆಗಿತ್ತು, ಭಾಳ ದಿನ ಆಗಿತ್ತು ರೀ ಅವ್ರದ್ದು ಆಗಿ, ನಮ್ಗಿಂತ ಮೊದ್ಲು ಆಗಿತ್ತು ರೀ ಅವ್ರ ಮದ್ವೆ. ಇವೆಲ್ಲ ಅದು ನೋಡ್ರಿ ಫೋಟೋ. ಇವು ನೋಡ್ರಿ ಇದು ಮಾಡ್ಯಾರಿ, ಇದು ಅದ್ರೊಳಗೆ ಏನೇ ಗಿಫ್ಟ್ ಇತ್ತಲ್ಲ ಅದು ತಗೋದು ತಿನ್ಸತ್ತಾರ. ಅದ್ರೊಳಗೆ ಏನೋ ಇದ್ದು ರೀ ಅವಾಗ. ಇದು ನೋಡ್ರಿ ನಮ್ಮ ಕಾಕಾರಿ ಇವ್ರು. ಈ ನಮ್ಮ ತಮ್ಮಾರಿ ಇದು ಈಚೆ ಕಡೆದವ ನಮ್ಮ ತಮ್ಮಾರಿ, ಈಚೆ ಕಡೆಯವರು ನಮ್ಮ ಕಾಕಾರ. ನಮ್ಮ ಅಣ್ಣಾರು ಇದ್ದಿದ್ದಿಲ್ಲ ರೀ ನನ್ನ ಮದ್ವ್ಯಾಗ. ಅಳಾಕತ್ತಿದ್ದೆ ನಾ, ಅಳಾಕತ್ತಾನ ನಮ್ಮ ಮನೆಯವ್ರ ಇದು ನಮ್ಮ ಕಾಕನ ನನ್ನ ಕಾಲು ಹಿಡ್ಕೊಂಡು ಫೋಟೋ ತಕ್ಕೊಂಡ್ರೆ. ಇವರೆಲ್ಲರೂ ನಮ್ಮ ಊರಿನವ್ರು ಹುಡುಗರು, ನಮ್ಮ ತಮ್ಮನ ಫ್ರೆಂಡ್ಸ್ ಅದಾರ ಇವರೆಲ್ಲರೂ. ಇವು ನಮ್ಮ ತಮ್ಮ ರೀ, ನನ್ಕಿಂತ ಸಣ್ಣವ್ರು. ಇದು ಒಂದು ಐತೆ ನೋಡ್ರಿ ಫೋಟೋ. ಅದು ಆದ ತಕ್ಷಣ ನಮ್ಮ ಮನೆಯವ್ರಿಗೆ ಅಮ್ಮಾರು ಅಪ್ಪಾರು ನೋಡ್ರಿ ಇವರು. ಇನ್ನೊಂದು ಎರಡೆರಡು ಅದಾವ್ರಿ ಫೋಟೋ ಈ ಥರ. ನಾವೊಂದು ಕಾಲು ಬಿದ್ದಿದ್ರಿ, ನಮ್ಮ ಮನೆಯವ್ರು ಒಂದು ಕಾಲು ಬಿದ್ದಿದ್ರು, ಎರಡೆರಡು ಫೋಟೋ ಅದಾವ್ರೆ. ಮತ್ತು ಇವನೊಂದು ಸ್ವಲ್ಪ ಇದು ಮಾಡ್ಸ್ಯಾರ ನೋಡ್ರಿ, ಎಡಿಟಿಂಗ್ ಮಾಡ್ಯಾರಿ ಫೋಟೋ. ಕ್ಲಿಯರ್ ಕಾಣ್ತಾವ ನೋಡ್ರಿ ಇವು ಫೋಟೋ ಎಡಿಟಿಂಗ್ ಮಾಡ್ಯಾರಿ. ಇದು ನೋಡ್ರಿ. ಯಾವ ಫೋಟೋ ಚಂದ ಬಂದಿದೆ ಅಂತ ಕಮೆಂಟ್ ಮಾಡಿರಿ. ಇದು ಮದುವೆಗಿಂತ ಮೊದಲೇ ಫಸ್ಟ್ ಫೋಟೋ ಹೊಡೆದಿದ್ದೇವೆ, ನಾ ಎಡಿಟಿಂಗ್ ಮಾಡ್ಯಾರ ನೋಡ್ರಿ ಈ ಥರ ಇವನು. ನೋಡ್ರಿ ಬಳಿ ಭಾಳ ಹಾಕ್ತಾರೆ ನಮ್ಮ ಕಡೆ ಮದುವೆ ಆಗ್ರಿ, ಹಸಿರು ಬಳಿ ಕೈ ತುಂಬಂಗ್ರಿ ಪೂರ. ಎಣ್ಣೆ ಜಿಗಿ ಜಿಗಿರಿ ಎಣ್ಣೆ ಮುಖ ಎಲ್ಲ ಮುಖತ್ ಎಣ್ಣೆ ಎಣ್ಣೆನ ಆಗೈತಿ ನೋಡ್ರಿ. ಈ ಥರ ಎಡಿಟಿಂಗ್ ಮಾಡ್ಯಾರಿ ಫೋಟೋ. ಇನ್ನು ನಮ್ಮ ಅಕ್ಕಾರ ಒಯ್ದಾರಿ ಈ ಥರ ಮಾಡಿದ್ದು ಫೋಟೋ ರೀ. ನಮ್ಮ ಅಕ್ಕಾರ ಕಡೆ ಒಂದು ಸ್ವಲ್ಪ ಅದಾರ ಫೋಟೋಗಳು ಏನಾರಿ ನೋಡ್ರಿ. ಇದು ಎಡಿಟಿಂಗ್ ಮಾಡ್ಯಾರ.
ಒಂದೆರಡು ಒಂದೇ ಸೀರೆ ಮ್ಯಾಗ ಆಗೈತ್ರಿ ನಮ್ಮ ಮದ್ವೆ. ಇದು ಅರಿಶಿನ ಪತ್ತಲ ಮ್ಯಾಗ ಒಂದೇ ರೀ. ಬಟ್ಗಿ ಸೀರೆ ಒಂದು ರೀ, ಅರ್ಶಿನ ಪತ್ಲ ಒಂದ್ರ ಮ್ಯಾಗ ರೀ. ಶಾಲು ಸೀರೆ ಮಡಿ ಸೀರೆ ಏನೈತೆ ನೋಡ್ರಿ, ಅದು ಟೈಮ ಸಿಗ್ಲಿಲ್ಲ ಉಡ್ಸಾಕ್ರಿ. ಇತ್ತು ಕರೆ ರೀ ಸೀರೆ, ನಮಗೂ ಉಟ್ಕೊಳಕ್ಕೆ ಬರಂಗಿಲ್ಲ ರೀ. ಉಡ್ಸೋರು ಇದು ಮಾಡಿ ಅವಸರ ಅವಸರ ಮಾಡತನ ಇದು ಅಲ್ಲಿ ಉಡ್ಸಲಿಲ್ಲ ರೀ ಆ ಸೀರೆನ. ಉಡ್ಸಿದ್ರೆ ಚಂದ ಬರ್ತೈತ್ರಿ. ನೋಡ್ರಿ ಎಷ್ಟು ಚಂದ ಕಾಣ್ತೈತ್ರಿ ಫೋಟೋ ಇದು. ಎಡಿಟಿಂಗ್ ಮಾಡ್ರೆ ಚಂದ ಆಗೈತ್ರಿ ಇದು ನೋಡ್ರಿ. ಯಾವ ಫೋಟೋ ಚಂದ ಅನ್ಸಿತ್ತಂತ ಕಮೆಂಟ್ ಮಾಡಿ. ನಮ್ಮ ಮದ್ವೆಗೆ ಆ್ಯನಿವರ್ಸರಿ ನೋಡ್ರಿ ಇವತ್ತು. ಅವೆಲ್ಲ ತಕ್ಕೊಂಡು ಕೂತೀನಿ ಫೋಟೋ ನೋಡ್ರಿ. ಎಡಿಟಿಂಗ್ ಮಾಡ್ಯಾರ ಈ ಫೋಟೋ. ಆಯ್ತು ನೋಡ್ರಿ, ಇಷ್ಟೆಲ್ಲ ಅದಾರಿ ಫೋಟೋ. ಒಟ್ಟು ಕಿತ್ತೊಗದು ಬಿಟ್ಟಿನ್ರಿ ಎಲ್ಲ. ಇನ್ನೂ ಸಣ್ಣಗಿರ್ತಾನದು ಎಲ್ಲ ಫೋಟೋದಾರಿ. ಮತ್ತು ವಿಡಿಯೋ ಲೆಂತ್ ಆಗ್ತೈತ್ರಿ. ವಿಡಿಯೋ ಇಷ್ಟ ಆದ್ರೆ ಫೋಟೋ ಶೂಟ್ ವಿಡಿಯೋ ಹೆಂಗಿತ್ತಂತ ಕಮೆಂಟ್ ಮಾಡಿರಿ. ಇನ್ನೂ ಒಂದಿದೆ ನೋಡ್ರಿ ಫೋಟೋ ಲಾಸ್ಟ್ ರೀ. ಇದು ನೋಡ್ರಿ ನಮ್ಮ ಅಕ್ಕನ ಮಗ ಒಟ್ಟು ನನ್ನ ಸಂಗಟ ರೀ. ಫೋಟೋ ತೊಕ್ಕೊಳ್ ಮುಂದೆ ಕೂಡ ನನ್ನ ಕೈ ಬಿಟ್ಟಿಲ್ಲ ರೀ ಅವ್ರು. ಅವ್ರ ಅಪ್ಪಾರು ಅವ್ರ ಅಮ್ಮಾರು ಇದ್ರ ಮೀರಿ ರೀ ನಾನು ಅಟ್ಟು ಹಚ್ಕೊಂಡು ಬಿಟ್ಟಿದ್ರಿ. ಇವ ಆರ್ಮಿಗೆ ಹೋದ ನೋಡಿ, ಇಷ್ಟು ಸಣ್ಣ ಇದ್ದು ನೋಡ್ರಿ ನನ್ನ ಮದುವೆಯಾಗ. ಇವ ಒಬ್ಬ ನಮ್ಮ ಮೈದನ ಆಗ್ಬೇಕ್ರಿ ಇವರು. ನಮ್ಮ ಮನೆಯವ್ರ ತಮ್ಮ ರೀ ಇವರೊಬ್ರು ಸಣ್ಣವ್ರಿ. ಇವರು ಅವ್ರ ಕಾಕನ ಮಕ್ಳು ಅದಾರ ರೀ ಇಬ್ಬರು. ಇವ್ರಿಗೆ ನಮ್ಮ ಹಿಂದಿನವರು ಅವ್ರ ಕಾಕನ ಮಕ್ಳು ರೀ. ಫೋಟೋ ತಕ್ಕೊಂಡಿದ್ದೆ ನೋಡಿರಿ, ಯಾವ ಥರ ಬಂದಿದ್ದು ಫೋಟೋ ಅಂತ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೊಸ್ದಾಗಿ ಯಾರು ಚಾನಲ್ ನೋಡಾಕ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊರಿ.